Raja Jayachandra ವಿಶ್ವಾಸಘಾತುಕಾನ. ಪೃಥ್ವಿರಾಜ್ ರಾಸೋ ಪುಸ್ತಕದಲ್ಲಿ ಅಂಥದ್ದೇನಿದೆ? ಪೃಥ್ವಿರಾಜ್ ಚೌಹಾಣನನ್ನ ಸೋಲಿಸುವುದಕ್ಕಾಗಿ Raja Jayachandra ಮೊಹಮ್ಮದ್ ಘೋರಿಯ ಜೊತೆ ಕೈ ಜೋಡಿಸಿದ್ನ. ರಾಜ ಜಯಚಂದ್ರನ ಧರ್ಮನಿಷ್ಠೆ, ಶೌರ್ಯ, ದೇಶಭಕ್ತಿಯ ಬಗ್ಗೆ ಯಾಕೆ ಯಾರೂ ಮಾತನಾಡಲ್ಲ? ಬಾಲಿವುಡ್ ಸಿನಿಮಾದಲ್ಲೂ ರಾಜ ಜಯಚಂದ್ರನನ್ನ ವಿಶ್ವಾಸಘಾತುಕ, ನಯವಂಚಕನಂತೆ ಬಿಂಬಿಸಿದ್ದಾರೆ. ರಾಜ ಜಯಚಂದ್ರನ ಬಗ್ಗೆ ಇತಿಹಾಸಕಾರರು ಏನ್ ಹೇಳ್ತಾರೆ? ನಮಸ್ಕಾರ. Raja Jayachandra ಅನ್ನುವಂತ ಹೆಸರನ್ನ ಕೇಳಿದ ತಕ್ಷಣ ಅನೇಕರು ವಿಶ್ವಾಸಘಾತುಕ, ನಯವಂಚಕ ಅಂತ ಹೇಳ್ತಾರೆ. ಅವತ್ತಿನಿಂದ ಇವತ್ತಿನವರೆಗೆ ಈ ಮಾತನ್ನ ಹೇಳ್ಕೊಂಡೇ ಬಂದಿದ್ದಾರೆ. Raja Jayachandra ಮೊಹಮ್ಮದ್ ಗೋರಿಯೊಂದಿಗೆ ಕೈಜೋಡಿಸಿ ಪೃಥ್ವಿರಾಜ ಚೌಹಾಣನನ್ನ ಕೊಂದ ಅಂತಲೂ ಅನೇಕರು ಹೇಳ್ಕೊಂಡೇ ಬಂದಿದ್ದಾರೆ. ಹಾಗಾದ್ರೆ Raja Jayachandra ನಿಜವಾಗ್ಲೂ ವಿಶ್ವಾಸಘಾತುಕಾನ? ಆತ ಘೋರಿಯೊಂದಿಗೆ ಕೈ ಜೋಡಿಸಿದ್ನ ಅನ್ನುವಂಥದ್ದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಹನ್ನೆರಡನೆಯ ಶತಮಾನದಲ್ಲಿ Raja Jayachandra ಕ್ಷತ್ರಿಯ ವಂಶದಲ್ಲಿ ಜನಿಸ್ತಾನೆ. ಈತನ ತಂದೆ ಮದನಚಂದ್ರ. ಈತ ಕನೌಜನ್ನ ಆಳ್ತಾ ಇರ್ತಾನೆ. Raja Jayachandra ಪ್ರೌಢಾವಸ್ಥೆಗೆ ಬರ್ತಾ ಇದ್ದ ಹಾಗೆ ಈತ ರಾಜನೀತಿ, ಯುದ್ಧ ತಂತ್ರ ಜೊತೆಗೆ ಧರ್ಮಶಾಸ್ತ್ರಗಳನ್ನ ಕಲಿತಾನೆ. ತನ್ನ ತಂದೆಯ ಮರಣದ ನಂತರ ಜಯಚಂದ್ರ ರಾಜ ಜಯಚಂದ್ರನಾಗ್ತಾನೆ, ಅಂದ್ರೆ ಸಿಂಹಾಸನವನ್ನ ಏರ್ತಾನೆ. ಈತನ ನೇತೃತ್ವದಲ್ಲಿ ಕನೌಜ್ನ ಸೈನ್ಯ ಅತ್ಯಂತ ಶಕ್ತಿಶಾಲಿ ಆಗುತ್ತೆ. Raja Jayachandra ತನ್ನ ಸಂಸ್ಥಾನದಲ್ಲಿ ಅಶ್ವಸೇನೆ, ಗಜಸೇನೆ ಮತ್ತು ರಥಗಳ ಸಂಖ್ಯೆಯನ್ನ ಹೆಚ್ಚಿಸ್ತಾನೆ. ತನ್ನ ಸಂಸ್ಥಾನದ ಮೇಲೆ ಯಾರಾದ್ರೂ ದಾಳಿ ಮಾಡ್ತಾರಾ ಅನ್ನುವಂಥದ್ದನ್ನ ತಿಳಿದುಕೊಳ್ಳೋದಕ್ಕಾಗಿ ಈತ ಗೂಢಚಾರಿಗಳನ್ನು ನೇಮಿಸ್ತಾನೆ. ಸಾವಿರದ ನೂರ ತೊಂಬತ್ತ ಐದರಲ್ಲಿ ಕುತುಬುದ್ದೀನ್ ಐಬಕ್ನ ನೇತೃತ್ವದಲ್ಲಿ ಮೊಹಮ್ಮದ್ ಘೋರಿಯ ಸೇನೆ ಕನೌಜ್ನ ಮೇಲೆ ದಾಳಿಯನ್ನ ಮಾಡುತ್ತೆ. ಇದು Raja Jayachandra ಎದುರಿಸಿದಂತಹ ಮೊದಲನೆಯ ಯುದ್ಧವಾಗಿರುತ್ತೆ. ಈ ಮೊದಲನೇ ಯುದ್ಧದಲ್ಲಿಯೇ Raja Jayachandra ಮೊಹಮ್ಮದ್ ಘೋರಿಯನ್ನ ಸೋಲಿಸ್ತಾನೆ. ರಾಜ ಜಯಚಂದ್ರನ ಗಜಸೇನೆ ಸಿಂಹದಂತೆ ಶತ್ರುಗಳ ಮೇಲೆರಗುತ್ತೆ. ಈ ಯುದ್ಧದಲ್ಲಿ ಮೊಹಮ್ಮದ್ ಘೋರಿ ಸೋಲನುಭವಿಸಿ ಬಂದ ದಾರಿಗೆ ಸುಂಕ ಇಲ್ಲ ಅನ್ನುವಂತೆ ವಾಪಸ್ ಹೋಗ್ತಾನೆ. ಇದಾದ ನಂತರ ಸಾವಿರದ ನೂರ ತೊಂಬತ್ತ ಏಳರ ಹೊತ್ತಿಗೆ ಮೊಹಮ್ಮದ್ ಘೋರಿ ಮೂರು ಸಲ ಕನೌಜ್ನ ಮೇಲೆ ದಾಳಿ ಮಾಡ್ತಾನೆ. ಆದ್ರೆ ಈ ಮೂರೂ ದಾಳಿಯಲ್ಲೂ ಮೊಹಮ್ಮದ್ ಘೋರಿ ಸೋಲನುಭವಿಸ್ತಾನೆ. ಕನೌಜ್ ಅನ್ನುವಂಥದ್ದು ಉತ್ತರ ಭಾರತದ ಅತ್ಯಂತ ಶ್ರೀಮಂತ ಸಂಸ್ಥಾನಗಳಲ್ಲಿ ಒಂದಾಗಿತ್ತು. ಅದಕ್ಕಾಗಿ ಮೊಹಮ್ಮದ್ ಘೋರಿ ಪದೇ ಪದೇ ಕನೌಜ್ನ ಮೇಲೆ ದಾಳಿ ಮಾಡ್ತಾ ಇದ್ದ. ಹೀಗೆ ಯುದ್ಧ ಮಾಡ್ತಾ ಮಾಡ್ತಾ ಜಯಚಂದ್ರನ ಸೇನೆಯಲ್ಲಿ ಸೈನಿಕರ ಸಂಖ್ಯೆ ಕಡಿಮೆ ಆಗ್ತಾ ಇದ್ರೂ ಕೂಡ ಜಯಚಂದ್ರ ಕೈಕಟ್ಟಿ ಕೂತಿರ್ಲಿಲ್ಲ. ಬದಲಾಗಿ ಯುದ್ಧವನ್ನ ಮಾಡ್ತಾ ಇದ್ದ. Raja Jayachandra ಕೇವಲ ನಾಯಕ ಮಾತ್ರ ಆಗಿರ್ಲಿಲ್ಲ, ತನ್ನ ಸೇನೆಯನ್ನ ಮುನ್ನಡೆಸುವುದರ ಜೊತೆ ಜೊತೆಗೆ ರಾಜ್ಯದ ಅಭಿವೃದ್ಧಿಯನ್ನ, ಸಮೃದ್ಧಿಯನ್ನ ಬಯಸಿದ್ದ. ವ್ಯಾಪಾರ ವಹಿವಾಟುಗಳನ್ನ ಉನ್ನತೀಕರಣಗೊಳಿಸುವುದಕ್ಕಾಗಿ ಈತ ಆರ್ಥಿಕ ಸುಧಾರಣೆಗಳನ್ನ ಜಾರಿಗೊಳಿಸಿದ್ದ. Raja Jayachandra ಸ್ವಭಾವತಃ ಆಧ್ಯಾತ್ಮದತ್ತ ಒಲವನ್ನ ಹೊಂದಿದ್ದ, ಧರ್ಮನಿಷ್ಠನಾಗಿದ್ದ, ದೇವಾಲಯಗಳನ್ನ ಶತ್ರುಗಳಿಂದ ರಕ್ಷಿಸುವಂತಹ ಪಣವನ್ನ ತೊಟ್ಟಿದ್ದ.
ಹನ್ನೆರಡನೆಯ ಶತಮಾನದಲ್ಲಿ ಚಂದ್ ಬರ್ದಾಯಿ ಅನ್ನುವಂತಹ ಕವಿ ಬರೆದಂತಹ ಪೃಥ್ವಿರಾಜ್ ರಾಸೋ ಅನ್ನುವಂತಹ ಪುಸ್ತಕದಲ್ಲಿ Raja Jayachandra ಒಬ್ಬ ದುರುಳ ಅಂತ ಬರೆದಿದ್ದಾನೆ. ಇದರ ಜೊತೆ ಜೊತೆಗೆ Raja Jayachandra ಪೃಥ್ವಿರಾಜ್ ಚೌಹಾಣನನ್ನ ಸೋಲಿಸುವುದಕ್ಕಾಗಿ ಮೊಹಮ್ಮದ್ ಘೋರಿಯ ಜೊತೆ ಕೈ ಜೋಡಿಸಿದ್ದ ಅಂತಲೂ ಬರೆದಿದ್ದಾರೆ. ಅನೇಕ ಇತಿಹಾಸಕಾರರು ಪೃಥ್ವಿರಾಜ್ ರಾಸೋದಲ್ಲಿರುವಂತಹ ಅನೇಕ ಸಂಗತಿಗಳನ್ನ ಖಂಡಿಸಿದ್ದಾರೆ. ಆದ್ರೆ ನಮ್ಮ ಜನರು ಅವತ್ತಿನಿಂದ ಇವತ್ತಿನವರೆಗೆ ಆ ಪುಸ್ತಕದಲ್ಲಿ ಏನಿದೆಯೋ ಅದನ್ನೇ ನಂಬಿಕೊಂಡು ಬಂದಿದ್ದಾರೆ. ರಾಜ ಜಯಚಂದ್ರನ ಧರ್ಮನಿಷ್ಠೆ, ಶೌರ್ಯ, ದೇಶಭಕ್ತಿ, ಅದರ ಜೊತೆಗೆ ಹಿಂದೂ ಧರ್ಮದ ಪರವಾಗಿ ಆತನಿಗಿದ್ದ ಸಮರ್ಪಣಾ ಭಾವವನ್ನೇ ಇಲ್ಲಿಯವರೆಗೂ ಮುಚ್ಚಿಟ್ಕೊಂಡೇ ಬಂದಿದ್ದಾರೆ. ಇನ್ನು ಪೃಥ್ವಿರಾಜ್ ಚೌಹಾಣ್ ಅನ್ನುವಂತಹ ಬಾಲಿವುಡ್ ಸಿನಿಮಾದಲ್ಲೂ ಅಷ್ಟೇ ರಾಜ ಜಯಚಂದ್ರನನ್ನ ದುರುಳ, ವಿಶ್ವಾಸಘಾತುಕ, ನಯವಂಚಕನಾಗಿಯೇ ಬಿಂಬಿಸಿದ್ದಾರೆ. ಪೃಥ್ವಿರಾಜ ರಾಸೋ ಅನ್ನುವಂತಹ ಪುಸ್ತಕದಲ್ಲಿ ರಾಜ ಜಯಚಂದ್ರನನ್ನ ವಿಶ್ವಾಸಘಾತುಕ ಅಂತ ಹೇಳಿ ಬರೆದಿದ್ರೆ, ಪೃಥ್ವಿರಾಜ ಚೌಹಾಣನ ಆಸ್ಥಾನ ಕವಿಯಾಗಿದ್ದ ಜಯನಾಕ ಅನ್ನುವಂತಹ ಕವಿ ಬರೆದಿರುವ ಪೃಥ್ವಿರಾಜ ವಿಜಯ ಅನ್ನುವಂತಹ ಪುಸ್ತಕದಲ್ಲಿ ರಾಜ ಜಯಚಂದ್ರನ ಬಗ್ಗೆ ಇನ್ನೊಂದು ರೀತಿಯಾಗಿ ಬರೆದಿದೆ. ಅನೇಕ ಇತಿಹಾಸಕಾರರು ಚಂದ್ ಬರ್ದಾಯಿ ಪೃಥ್ವಿರಾಜ ಚೌಹಾಣನ ಆಸ್ಥಾನ ಕವಿಯೇ ಆಗಿರ್ಲಿಲ್ಲ, ಆತ ಬರೆದಿರುವಂತಹ ಪೃಥ್ವಿರಾಜ ರಾಸೋ ಅನ್ನುವಂತಹ ಪುಸ್ತಕ ಅದು ಕೇವಲ ಒಂದು ಕಾಲ್ಪನಿಕ ಘಟನೆಗಳನ್ನ ಅದರಲ್ಲಿ ಬರೆದಿದ್ದಾನೆಯೇ ವಿನಃ ಸತ್ಯಾಂಶಗಳು ಅದರಲ್ಲಿ ಇಲ್ಲ ಅಂತ ಹೇಳಿದ್ದಾರೆ. ಅದರ ಜೊತೆ ಜೊತೆಗೆ ಅತ್ಯಂತ ನಿಖರವಾದ ಮತ್ತು ಸತ್ಯಾಂಶವನ್ನ ಹೊಂದಿರುವಂತಹ ಪುಸ್ತಕ ಯಾವುದು ಅಂತ ಹೇಳಿದ್ರೆ ಪೃಥ್ವಿರಾಜ ಚೌಹಾಣನ ಆಸ್ಥಾನ ಕವಿಯಾಗಿದ್ದ ಜಯನಾಕ ಅನ್ನುವಂತಹ ಕವಿ ಬರೆದಿರುವಂತಹ ಪೃಥ್ವಿರಾಜ ವಿಜಯ ಅನ್ನುವಂತಹ ಪುಸ್ತಕ ಅಂತ ಹೇಳಿದ್ದಾರೆ. ಇನ್ನೂ ಅನೇಕ ಇತಿಹಾಸಕಾರರು Raja Jayachandra ಪೃಥ್ವಿರಾಜ ಚೌಹಾಣನನ್ನ ಸೋಲಿಸುವುದಕ್ಕಾಗಿ ಮೊಹಮ್ಮದ್ ಘೋರಿಯ ಸಹಾಯವನ್ನ ಪಡಿತಾನೆ ಅಂತ ಹೇಳಿದ್ರೆ, ಸ್ವತಃ ಮೊಹಮ್ಮದ್ ಘೋರಿಯೇ ಯಾಕೆ ರಾಜ ಜಯಚಂದ್ರನನ್ನ ಕೊಲ್ತಾನೆ ಅಂತ ಪ್ರಶ್ನಿಸಿದ್ದಾರೆ. ಹಾಗಾಗಿ ಪಠ್ಯ ಪುಸ್ತಕಗಳಲ್ಲಿ ಆಕ್ರಮಣಕಾರರನ್ನೇ ವೈಭವೀಕರಿಸುವ ಬದಲು ನಮ್ಮ ರಾಜರ ಸಾಹಸಗಳನ್ನ, ಶೌರ್ಯಗಳನ್ನ ವೈಭವೀಕರಿಸುವಂತಹ ದಿನಗಳು ಆದಷ್ಟು ಶೀಘ್ರವಾಗಿ ಬರಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.